ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಯುವಕರು ಯಾವುದರಿಂದ ಪ್ರಭಾವಕ್ಕೆ ಒಳಗಾಗ್ತಿದ್ದಾರೋ ಗೊತ್ತಿಲ್ಲ, ವಿಚಿತ್ರವಾಗಿ ವರ್ತಿಸೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ರಾಕ್ಷಸರ ರೀತಿಯಲ್ಲಿ ವರ್ತಿಸ್ತಾರೆ. ನಾವು ನಗರದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು, ನಮಗೂ ಅವರಿಗೂ ಸಂಬಂಧವೇ ಇರೋದಿಲ್ಲ, ಯಾವುದೇ ವ್ಯಾಜ್ಯವೂ ಕೂಡ ಇರೋದಿಲ್ಲ. ಆದರೆ ನಮ್ಮ ಮೇಲೆ ಕಿತ್ತಾಟವನ್ನ ಶುರು ಮಾಡ್ಕೊಂಡು ಬಿಡ್ತಾರೆ ಅಥವಾ ನಮ್ಮ ಮೇಲೆ ಎಗರಿ ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ ಎಷ್ಟೇ ಹುಷಾರಾಗಿದ್ರೂ ಕೂಡ ಸಾಲದು. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಂದ್ರೆ, ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಸಹಜವಾಗಿ ಆ ಘಟನೆ ನೋಡಿದಂಥವ್ರು ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. B M T C ಬಸ್ನ ಒಳಗಡೆ ನಾವೆಲ್ಲರೂ ಕೂಡ ತುಂಬಾ ಸೇಫ್ ಅಂತ ಅಂದ್ಕೊಳ್ತೀವಿ. ಆದರೆ B M T C ಬಸ್ನ ಒಳಗಡೆಯೇ ಓರ್ವ ಯುವಕ ಅಕ್ಷರಶಃ ಹುಚ್ಚನ ರೀತಿಯಲ್ಲಿ ವರ್ತಿಸಿದ್ದಾನೆ. ಜಾರ್ಖಂಡ್ ಮೂಲದ ಯುವಕ ಆತ ಕಂಡಕ್ಟರ್ಗೆ ಬ್ಯಾಕ್ ಟು ಬ್ಯಾಕ್ ಚಾಕುವಿನಿಂದ ಇರಿದು ಬಿಟ್ಟಿದ್ದಾನೆ. ಹೆಚ್ಚು ಕಡಿಮೆ ಒಂದು ಐವತ್ತು ಪ್ರಯಾಣಿಕರಿದ್ರು ಆ ಬಸ್ನ ಒಳಗಡೆ. ಕಂಪ್ಲೀಟ್ ರಶ್ ಆಗಿದ್ದಂಥ ಬಸ್ಸು. ಎಲ್ಲ ಪ್ರಯಾಣಿಕರನ್ನು ಕೂಡ ಚಾಕು ಹಿಡ್ಕೊಂಡು ಹೆದರ್ಸೋಕೆ ಶುರು ಮಾಡ್ಕೊಂಡಿದ್ದಾನೆ. ಪ್ರಯಾಣಿಕರನ್ನ ಅಲ್ಲಿಂದ ಓಡಿಸಿದ್ದಾನೆ. ಹುಚ್ಚನ ರೀತಿಯಲ್ಲಿ ಬಸ್ನ ಒಳಗಡೆ ಸುತ್ತಿಗೆ ತಗೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಹೊಡೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ದಯವಿಟ್ಟು ಕ್ಷಮಿಸಿ, ಆ ವಿಡಿಯೋವನ್ನ ಪೂರ್ಣ ಪ್ರಮಾಣದಲ್ಲಿ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿ ಸಿ ಟಿವಿ ದೃಶ್ಯ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ನೀವು ಬೇರೆ ಕಡೆ ಆ ವಿಡಿಯೋ ಸಿಕ್ಕಿದ್ರೆ ದಯವಿಟ್ಟೊಮ್ಮೆ ಗಮನಿಸಿ, ಎಂತೆಂಥವ್ರು ಇರ್ತಾರೆ ಅನ್ನೋದು ನೀವು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನು ಘಟನೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಇಂತಹ ಘಟನೆಯನ್ನು ನಾವೆಲ್ಲರೂ ಕೂಡ ನೋಡಬೇಕು. ನೋಡಿ ಆದ ಬಳಿಕ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ರಾಕ್ಷಸ ಮನಸ್ಥಿತಿಯವರ ಸಂಖ್ಯೆ ಇತ್ತೀಚೆಗಂತೂ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಒಂದು ವೇಳೆ ಈ ಘಟನೆ ನಡೆದಿದ್ದು ನಿನ್ನೆ ಸಂಜೆ ಸುಮಾರಿಗೆ, ಹೆಚ್ಚು ಕಡಿಮೆ ಐದು ಮುಕ್ಕಾಲರ ಸುಮಾರಿಗೆ I T P L ಇಂದ ವೈಟ್ ಫೀಲ್ಡ್ಗೆ ಹೋಗುವಂತ B M T C bus ಅದು. ಈ ವೈದೇಹಿ ಸರ್ಕಲ್ ಅಂತ ಒಂದು ಭಾಗ ಬರುತ್ತೆ. ಆ ಸರ್ಕಲ್ ಬಳಿ ಬಸ್ ಬರ್ತಾ ಇದ್ದ ಹಾಗೆ ಈ ಯುವಕ ಇರ್ತಾನಲ್ಲ, ಜಾರ್ಖಂಡ್ ಮೂಲದ ಯುವಕ, ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಇಪ್ಪತ್ತಾರರ ವಯಸ್ಸಿನ ಆಸುಪಾಸು, ಹರ್ಷ ಸಿನ್ಹಾ ಅಂತ ಈತನ ಹೆಸರು. ಈ B M T C ಬಸ್ನ ಫುಟ್ಬೋರ್ಡ್ ಮೇಲೆ ಆತ ನಿಂತ್ಕೊಂಡಿರ್ತಾನೆ. ಫುಲ್ ರಶ್ ಆಗಿದ್ದಂತ ಬಸ್ ಅದು. ಕಂಡಕ್ಟರ್ ಏನ್ ಮಾಡ್ತಾರೆ, ನಾವು ಅಲ್ಲಿ ನಿಂತ್ಕೊಂಡಾಗ ಸಹಜವಾಗಿ ಕಂಡಕ್ಟರ್ ಹೇಳ್ತಾರೆ, ಏ ಮೇಲ್ ಬಾರಪ್ಪ, ಅಲ್ಲಿದ್ರೆ ಡೇಂಜರ್ ಎನ್ನುವಂತ ಮಾತನ್ನು ಹೇಳ್ತಾರೆ. ಈತನು ಕೂಡ ಹಿಂದ್ಗಡೆ ಆ ಕೆಳಗಡೆ ನಿಂತ್ಕೊಂಡ ಸಂದರ್ಭದಲ್ಲಿ ಕಂಡಕ್ಟರ್ ಅದೇ ಮಾತನ್ನು ಹೇಳಿದ್ದಾರೆ, ನೀನ್ ಮೇಲ್ಗಡೆ ಬಾ ಅಂತ. ಆಗ ಆತ ಇದ್ದಕ್ಕಿದ್ದ ಹಾಗೆ ಕಂಡಕ್ಟರ್ ಜೊತೆಗೆ ಜಗಳ ಶುರು ಮಾಡ್ಕೊಂಡಿದ್ದಾನೆ. ಆ ಜಗಳ ನಿಧಾನಕ್ಕೆ ಸ್ವಲ್ಪ ಜೋರಾಗೋದಿಕ್ಕೆ ಶುರುವಾಗಿದೆ. ಜೋರ ಆಗ್ತಾ ಇದ್ದ ಹಾಗೆ ಕೋಪಗೊಂಡಂತ ಯುವಕ ತನ್ನ ಜೇಬಿನಲ್ಲಿ ಇಟ್ಕೊಂಡಿದ್ದಂಥ ಚಾಕುವನ್ನ ತೆಗೆದು ಕಂಡಕ್ಟರ್ಗೆ ಬ್ಯಾಕ್ ಟು ಬ್ಯಾಕ್ ಇರಿದು ಬಿಡ್ತಾನೆ. ಕಂಡಕ್ಟರ್ ಜೋರಾಗಿ ಕಿರ್ಚೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಯ್ಯೋ ಅಮ್ಮ ಅಂತ ನೋವನ್ನ ತಡೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಅವರು ವಿಪರೀತ ಆತಂಕ ಶುರುವಾಗ್ಬಿಡುತ್ತೆ. ಆತ ಪ್ರಾಣವನ್ನೇ ತೆಗೆದು ಬಿಟ್ರೆ ಏನು ಅಂತ ಅವರಿಗೆ ಆತಂಕ ಶುರುವಾಗ್ಬಿಡುತ್ತೆ. ಆಗ ಸುತ್ತಮುತ್ತ ಇದ್ದಂಥ ಒಂದಷ್ಟು ಪ್ರಯಾಣಿಕರು ಕಂಡಕ್ಟರ್ಗೆ ಸಹಾಯ ಮಾಡೋದಕ್ಕಂತ ಮುಂದೆ ಬಂದ್ರೆ ಈತ ಎಲ್ಲರನ್ನೂ ಕೂಡ ಹೆದರಿಸ್ತಾನೆ. ಹಿಂದಿಯಲ್ಲಿ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಕೆಟ್ಟ ಕೆಟ್ಟ ಪದವನ್ನ ಬಳಸಿ ಎಲ್ರಿಗೂ ಕೂಡ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಕೊನೆಯದಾಗಿ ಅಲ್ಲಿದ್ದಂಥ ಪ್ರಯಾಣಿಕರನ್ನು ಎಲ್ಲರನ್ನೂ ಕೂಡ ಬಸ್ಸಿಂದ ಓಡಿಸ್ತಾನೆ. ಎಲ್ಲರೂ ಕೂಡ ಬಸ್ಸಿಂದ ಎದ್ನೋ ಬಿದ್ನೋ ಅಂತ ಓಡಿ ಕೆಳಗಿಳಿದು ಬಿಡ್ತಾರೆ.
ಸ್ವತಃ ಕಂಡಕ್ಟರ್ ಆ ಚಾಕು ಇರಿದಂಥ ಭಾಗವನ್ನ ಗಟ್ಟಿಯಾಗಿ ಇಟ್ಕೊಂಡು ಬಸ್ನಿಂದ ಕೆಳಗಡೆ ಇಳಿತಾರೆ. ಆ ಸಂದರ್ಭದಲ್ಲಿ ಡ್ರೈವರ್ ಏನ್ ಮಾಡ್ತಾರೆ, ಸಮಯ ಪ್ರಜ್ಞೆಯನ್ನ ಬಳಸಿ ಡ್ರೈವರ್ ತಕ್ಷಣವೇ ಬಸ್ಸನ್ನು ಎಲ್ಲ ಕಡೆಗಳಲ್ಲೂ ಕೂಡ ಲಾಕ್ ಮಾಡ್ತಾರೆ. ಆತ ತಪ್ಪಿಸ್ಕೊಂಡು ಓಡೋದಕ್ಕೆ ಅವಕಾಶ ಸಿಗದ ರೀತಿಯಲ್ಲಿ ನೋಡ್ಕೊಳ್ತಾರೆ. ತಕ್ಷಣವೇ ಅಲ್ಲಿ B M T C ಸಾರಥಿ ಗಾಡಿ ಇರುತ್ತಲ್ಲ, ಅದನ್ನು ಕರೆಸ್ಕೊಂಡು ಕಂಡಕ್ಟರ್ನ ಅದರ ಮೂಲಕ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡ್ತಾರೆ. ಕಂಡಕ್ಟರ್ ಹೆಸರು ಯೋಗೇಶ್ ಅಂತ ಹೇಳಿ, ನಲವತ್ನಾಲ್ಕರಿಂದ ನಲವತ್ತೈದರ ವಯಸ್ಸಿನ ಆಸು ಪಾಸು. ಡ್ರೈವರ್ ಆತ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ನೀಡೋದಿಲ್ಲ, ಆತ ಬಸ್ನ ಒಳಗಡೆ ಇರುವ ರೀತಿಯಲ್ಲಿ ನೋಡ್ಕೊಳ್ತಾರೆ. ಅಷ್ಟಕ್ಕಾತ ಸುಮ್ಮನಾಗ್ತಾನ ಇಲ್ಲ, ಹುಚ್ಚನ ರೀತಿಯಲ್ಲಿ ವರ್ತಿಸೋಕೆ ಶುರು ಮಾಡ್ಕೊಳ್ತಾನೆ. ಒಂದು ರೀತಿಯಲ್ಲಿ ಮಾನಸಿಕ ಅಸ್ವಸ್ಥನ ರೀತಿಯಲ್ಲಿ ಬಸ್ನ ಒಳಗಡೆ ಆ ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಪುಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಸುತ್ತಿಗೆಯನ್ನ ಇಟ್ಕೊಂಡು ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಜೋರಾಗಿ ಒದೆಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಮೊದಲೇ ಚಾಕು ತಗೊಂಡು ಬಂದಿದ್ದ, ಮೊದಲೇ ಸುತ್ತಿಗೆಯನ್ನು ಕೂಡ ತೆಗೆದುಕೊಂಡು ಬಂದಿದ್ದ. ಯಾಕೆ ಚಾಕು ತಂದಿದ್ದ, ಯಾಕೆ ಸುತ್ತಿಗೆ ತಂದಿದ್ದ, ಆತನ ಟಾರ್ಗೆಟೇ ಕಂಡಕ್ಟರ್ ಆಗಿದ್ರ ಅಂತ ಗಮನಿಸ್ತಾ ಹೋದ್ರೆ ಕಂಡಕ್ಟರ್ಗೂ ಆತನಿಗೂ ಯಾವುದೇ ಸಂಬಂಧವೂ ಇಲ್ಲ. ಕಂಡಕ್ಟರ್ಗೆ ಚಾಕು ಇರಿಬೇಕು ಅನ್ನುವಂಥ ಉದ್ದೇಶವೂ ಕೂಡ ಅವನಿಗಿರ್ಲಿಲ್ಲ. ಏನಾಗಿತ್ತು ಆತನ ಉದ್ದೇಶ? ಆತ ಒಂದು ಬಿ ಪಿ ಒ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಆತನನ್ನ ಕೆಲಸದಿಂದ ತೆಗೆದು ಹಾಕಿಬಿಟ್ಟಿದ್ರಂತೆ. ಆತ ನಮ್ಮ ಕರ್ನಾಟಕದವನಲ್ಲ, ಜಾರ್ಖಂಡ್ ಅವನು. ಈ ಉತ್ತರ ಭಾರತದ ಕಡೆಯಿಂದ ಬಂದಂಥವರೇ ಇಲ್ಲಿ ವಿಪರೀತ ಕಿತಾಪತಿ ಮಾಡಬಾರ್ದೆಲ್ಲ ಕೆಲಸವನ್ನ ಮಾಡೋದು. ಈ ಮಹಾಲಕ್ಷ್ಮಿ ಕೊಲೆ ಆಯ್ತಲ್ಲ, ಅದು ಕೂಡ ಅದೇ ರೀತಿಯಾಗಿ ಉತ್ತರ ಭಾರತ ಕಡೆಯಿಂದ ಬರೋದು, ಇಲ್ಲಿ ಕರ್ನಾಟಕದ ಇಂಥದ್ದೊಂದು ಇನ್ಸಿಡೆಂಟ್ ಮಾಡೋದು, ಕರ್ನಾಟಕ ಇಡೀ ದೇಶಾದ್ಯಂತ ಈ ವಿಚಾರಕ್ಕೆ ಸುದ್ದಿಯಾಗುವ ರೀತಿಯಲ್ಲಿ ಮಾಡಿಬಿಡೋದು. ಇಲ್ಲೂ ಕೂಡ ಆತ ಜಾರ್ಖಂಡ್ ಮೂಲದ ವ್ಯಕ್ತಿ, ಕೆಲಸದಿಂದ ತೆಗೆದು ಹಾಕಿಬಿಟ್ಟಿದ್ನಂತೆ ಬಿಟ್ಟಿದ್ರಂತೆ. ಆತ ವಿಪರೀತ ಫ್ರಸ್ಟ್ರೇಷನ್ಗೊಳಗಾಗ್ಬಿಟ್ಟಿದ್ದ. ಬೇರೆ ಕಡೆ ಇಂಟರ್ವ್ಯೂಗೆ ಹೋಗಿದ್ರು ಕೂಡ ಆತನಿಗೆ ಕೆಲಸ ಸಿಕ್ಕಿರ್ಲಿಲ್ಲ. ಜೊತೆಗೆ ಆ ಕಂಪನಿಯ ಮ್ಯಾನೇಜರ್ ಜೊತೆಗೆ ಈತನಿಗೆ ಏನೋ ಕಿರಿಕಾಗಿತ್ತಂತೆ. ಹೀಗಾಗಿ ಮ್ಯಾನೇಜರ್ ಮೇಲೆ ಕೋಪ ತೀರಿಸ್ಕೊಳ್ಬೇಕು ಅಂತ ಆತ ಚಾಕು ಎತ್ಕೊಂಡು ಹೊರಟಿದ್ದ. ಇಲ್ಲಿ ಕಂಡಕ್ಟರ್ಗೆ ಚುಚ್ಚಿಲ್ಲ ಅಂದಿದ್ರು ಕೂಡ ಆತ ಸೀದಾ ಹೋಗಿ ಮ್ಯಾನೇಜರ್ಗೆ ಚುಚ್ಚೋದಿಕ್ಕೆ ಆತ ಪ್ಲಾನ್ ಮಾಡ್ಕೊಂಡಿದ್ದ. ಜೊತೆಗೆ ಸುತ್ತಿಗೆ ಎಲ್ಲ ಇಟ್ಕೊಂಡು ಹೋಗಿದ್ದ. ಇನ್ನು ಏನೇನು ಪ್ಲಾನ್ ಮಾಡ್ಕೊಂಡಿದ್ನೋ ಗೊತ್ತಿಲ್ಲ. ಇಲ್ಲಿ ಏನಾಗ್ಬಿಟ್ಟಿದೆ, ಕಂಡಕ್ಟರ್ ನತದೃಷ್ಟಕ್ಕೆ ಕಂಡಕ್ಟರ್ ಆತನ ಜೊತೆಗೆ ಜಗಳ ಕಿಳಿದು ಬಿಟ್ಟಿದ್ದಾರೆ. ಅಂದ್ರೆ ಇವ್ರು ಬೇಕಂತ ಜಗಳ ಕಿಳಿದಿದ್ದಲ್ಲ, ಆತನಿಗೆ ಬುದ್ಧಿವಾದ ಹೇಳಕ್ ಹೋಗಿದ್ದಾರೆ. ಆಗ ಸಣ್ಣ ಪುಟ್ಟದಾಗಿ ಕಿರಿಕಿರಿ ಜಗಳ ಎಲ್ಲವೂ ಕೂಡ ಶುರುವಾಗಿ ಬಿಟ್ಟಿದೆ. ಕಂಡಕ್ಟರ್ ಅದೃಷ್ಟ ಸರಿ ಇರಲಿಲ್ಲ. ಆತ ಮ್ಯಾನೇಜರ್ ಏನೇನು ಸಿಟ್ಟಿತ್ತು, ಏನೇನು ಕೋಪ ಇತ್ತು ಅದೆಲ್ಲವನ್ನು ಕೂಡ ಕಂಡಕ್ಟರ್ ಮೇಲೆ ತೀರಿಸ್ಕೊಳ್ಳೋದಕ್ಕೆ ಹೋಗಿದ್ದಾನೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಚಾಕುವನ್ನ ಚುಚ್ಚೋದಿಕ್ಕೆ ಹೋಗಿಬಿಟ್ಟಿದ್ದಾನೆ. ಇನ್ನು ಯಾರಾದ್ರೂ ಮುಂದೆ ಬಂದಿದ್ರೆ ಇನ್ನು ಎಷ್ಟು ಜನಕ್ಕೆ ಆತ ಚುಚ್ಚುತ್ತಾ ಇದ್ನೋ ಗೊತ್ತಿಲ್ಲ. ಅದು ಎಷ್ಟರ ಮಟ್ಟಿಗೆ ಆತ ಫ್ರಸ್ಟ್ರೇಟ್ ಆಗಿದ್ದ ಅಥವಾ ಒತ್ತಡದಲ್ಲಿದ್ದ ಅಂದ್ರೆ ಆ ಬಸ್ಸಿನ ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಪುಡಿ ಮಾಡ್ತಾ ಹೋಗ್ತಾನೆ, ಹುಚ್ಚನ ರೀತಿಯಲ್ಲಿ ಕುಣಿಯೋದಕ್ಕೆ ಶುರು ಮಾಡಿಕೊಂಡು ಬಿಡ್ತಾನೆ. ಇದು ನಡೆದಿರುವಂತಹ ಘಟನೆ. ತುಂಬಾ ಜನ ನಾನು ಬೇರೆ ಬೇರೆ ಕಡೆಗಳಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೆ, ಪಾಪ ವಿಪರೀತ ಒತ್ತಡಕ್ಕೊಳಗಾಗ್ಬಿಟ್ಟಿದ್ದ, ಏನೋ ಫ್ರಸ್ಟ್ರೇಷನ್ ಅಲ್ಲಿದ್ದ, ಕೆಲಸ ಹೋಯ್ತು ಎನ್ನುವಂಥ ಬೇಜಾರಲ್ಲಿದ್ದ, ಈ ಕಾರಣಕ್ಕಾಗಿ ಹೀಗೆ ಮಾಡ್ದ ಅಂತ. ಯಾವ ಕಾರಣಕ್ಕೂ ನಾವು ಆತನನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಕೂಡ ಸಾವಿರ ಸಾವಿರ ಒತ್ತಡದಲ್ಲಿ ಒದ್ದಾಡ್ತಾ ಇರ್ತಾರೆ. ಈಗ ಆ ಈ ವಯಸ್ಸಲ್ಲೇ ಹಾಗೆ ಕೆಲಸದ ವಿಚಾರದಲ್ಲಿ ಒತ್ತಡ, ಯಾವುದೋ ಜವಾಬ್ದಾರಿ ವಿಚಾರಕ್ಕೆ ಒತ್ತಡ, ಎಲ್ಲವೂ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಾವೇನೋ ಒತ್ತಡದಲ್ಲಿದ್ದೀವಿ, ನಾವೇನೋ ಸಿಟ್ಟಲ್ಲಿದ್ದೀವಿ ಅಂತ ಹೇಳಿ ಇನ್ಯಾರದ್ದೋ ಜೀವನವನ್ನ ಸರ್ವನಾಶ ಮಾಡೋಕ್ಕಾಗತ್ತಾ? ಇನ್ಯಾರನ್ನೋ ಬಲಿ ತೆಗೆದುಕೊಂಡು ಬಿಡೋಕ್ಕಾಗತ್ತಾ? ಅಥವಾ ಇನ್ಯಾರನ್ನೋ ನಾವು ನಮ್ಮ ಕೋಪ ತೀರಿಸ್ಕೊಳ್ಳೋದಕ್ಕೆ ಅವರ ಪ್ರಾಣ ತೆಗೆಯೋದಕ್ಕೆ ಸಾಧ್ಯ ಆಗಿಬಿಡುತ್ತಾ? ಇಲ್ಲ. ನಾವು ನಾವು ಒತ್ತಡದಲ್ಲಿದ್ದೀವಿ ಅಂದರೆ ಅದು ನಮ್ಮ ಪರಿಸ್ಥಿತಿ, ಅದು ನಾವು ಇನ್ನೊಬ್ಬರ ಮೇಲೆ ಅದನ್ನು ಹೇರಿಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಪ್ಪಿ ತಪ್ಪಿ ಅವ್ರ ಪ್ರಾಣನೇ ಹೊರಟೋಗ್ಬಿಟ್ಟಿದ್ರೆ ಅವ್ರ ಕುಟುಂಬದವ್ರ ಕತೆ ಏನು? ಅದನ್ನು ಯಾವುದನ್ನು ಕೂಡ ಯೋಚನೆ ಮಾಡೋದಲ್ಲ ಒಂದಷ್ಟು ಜನ ಸಮರ್ಥನೆ ಮಾಡ್ಕೊಳ್ಳುವಂಥವ್ರು. ಒಟ್ಟಾರೆಯಾಗಿ ಇಂಥ ಇನ್ಸಿಡೆಂಟ್ ಆಯಿತು. ಈಗ ಕಂಡಕ್ಟರ್ ಪರಿಸ್ಥಿತಿ ಹೇಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ಈಗ ಔಟ್ ಆಫ್ ಡೇಂಜರ್, ಸದ್ಯ ಮಾತಾಡ್ತಿದ್ದಾರಂತೆ. ತೀರಾ ಗಂಭೀರ ಎನ್ನುವಂಥ ಸ್ಥಿತಿಯಲ್ಲಿಲ್ಲ. ಅದರ ತಕ್ಷಣ ಆಸ್ಪತ್ರೆಗೆ ದಾಖಲಿಸಿಲ್ಲ ಅಂತಾಗಿದ್ರೆ, ಇನ್ನು ವಿಪರೀತ ಬ್ಲೀಡಿಂಗ್ ಆಗಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಆದರೆ ಈಗ ಔಟ್ ಆಫ್ ಡೇಂಜರ್, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಅದಾದ ಬಳಿಕ ಇವತ್ತು ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ನಡೀತು. ಬಿ ಎಂ ಟಿ ಸಿ ಸಂಸ್ಥೆಯವರು ತಕ್ಷಣಕ್ಕೆ ಸ್ಪಂದಿಸಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಬಿ ಎಂ ಟಿ ಸಿ ಅವರು ಹೇಳ್ತಿದ್ದಾರೆ, ಇಲ್ಲ ನಾವು ತಕ್ಷಣಕ್ಕೆ ಸ್ಪಂದಿಸಿದ್ದೇವೆ ಎನ್ನುವಂಥ ಮಾತನ್ನ. ಈ ಹರ್ಷ ಸಾಯಿಯನ್ನ ಹರ್ಷ ಸಿನ್ಹನನ್ನ ಸದ್ಯ ಬಂಧಿಸಿ ಆತನ ಬೆಂಡೆತ್ತುವಂಥ ಕೆಲಸವನ್ನ ಸದ್ಯ ಪೊಲೀಸರು ಮಾಡ್ತಾ ಇದ್ದಾರೆ. ಸಹಜವಾಗಿ ಇಂಥ ಘಟನೆ ಆದಾಗ ಆತಂಕ ಜಾಸ್ತಿ ಆಗಿಬಿಡುತ್ತೆ. ಯಾವುದಪ್ಪ ಸೇಫ್ ಆಗಿರುವಂಥ ಪ್ಲೇಸ್, ಎಲ್ಲಿ ನಾವು ಆರಾಮಾಗಿ ಓಡಾಡೋದು ಹಾಗಾದ್ರೆ ಎನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಇನ್ನು B M T C conductor driver ಅವರ ಬಗ್ಗೆಯೂ ಕೂಡ, ಅವರ ಸೇಫ್ಟಿ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆ ಎಲ್ಲವೂ ಕೂಡ ಉದ್ಭವ ಆಗುತ್ತೆ. ಇದು ಒಟ್ಟಾರೆ ಇವತ್ತು ನಡೆದಿರುವಂಥ incident. C C T V footage ಎಲ್ಲ ಕಡೆ ವೈರಲ್ ಆಗಿದೆ. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.